Hi, welcome back to Navyadeviprasad new video. ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ನಾವು ಸೌಜನ್ಯರ ರಿಸೆಪ್ಷನಿಗೆ ಹೋಗ್ತಾ ಇದ್ದೇವೆ. ಸೊ ಬನ್ನಿ, ಇವತ್ತು ಹೋಗ್ತಾನೆ ವ್ಲಾಗ್ ಮಾಡ್ತಾ ಹೋಗ್ತೇನೆ. ಅಲ್ಲಿ ನಾವು ರಿಸೆಪ್ಷನಲ್ಲಿ ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ಈ ವ್ಲಾಗ್ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಓಕೆ, ತುಂಬ ಬಿಸಿಲಿದೆಯಲ್ಲ, ಸೊ ಪ್ರದ್ವಿ ಅದಕ್ಕೆ ಹೀಗೆ ಮಾಡಿ ನೋಡ್ತಾ ಇದ್ದಾನೆ. ಹಾಯ್ ಪ್ರದ್ವಿ. ಸೌಜನ್ಯರ ರಿಸೆಪ್ಷನಲ್ಲಿ ಎಷ್ಟು ಎಂಜಾಯ್ ಮಾಡಿದ್ವಿ ಅಂತೇಳಿ ಈ ವ್ಲಾಗ್ನ ಮೂಲಕ ನಾನು ತೋರಿಸಿಕೊಡ್ತೇನೆ. ಸೊ ಬನ್ನಿ ಗೈಸ್. ಓಕೆ, ಫೈನಲಿ ನಾವು ಸೌಜನ್ಯರ ಮನೆಗೆ ತಲುಪಿ ಆಯಿತು. ಬನ್ನಿ, ಸೌಜನ್ಯರ ಮನೆಗೆ ಹೋಗಿ ಬರೋಣ. ಸೌಜನ್ಯರ ರಿಸೆಪ್ಷನಲ್ಲಿ ನೋಡಿ, ಅರವಿಂದ್ ವಿವೇಕ್ ಸರ್ದು ಟೀಮ್ ಏನಿದೆ, ಅರವಿಂದ್ ಮೆಲೋಡಿಯಸ್ ಅಂತ ಅವ್ರದ್ದು ಹಾಡು ಆಗ್ತಾ ಇತ್ತು ನೋಡಿ, ಕಾಣ್ತಾ ಇರ್ಬೋದು. ಅರವಿಂದ್ ಸರ್ ಇದ್ದಾರೆ, ಪ್ರತೀಕ್ಷಾರವರಿದ್ದಾರೆ, ಹಾಗೆಯೇ ಅವ್ರ ಮಗಳು ಕಾಣ್ತಾ ಇದ್ದಾಳೆ ಅರವಿಂದ್ ಸರ್ ಇದು. ಹಾಗೆ ಅವರ ಟೀಮ್ನೆಲ್ಲರೂ ಕೂಡ ಕಾಣ್ತಾ ಇದ್ದಾರೆ. ಅವ್ರದ್ದು ರಸಮಂಜರಿ ಕಾರ್ಯಕ್ರಮ ನಡೀತಾ ಇತ್ತು. ಅಷ್ಟೊತ್ತಿಗೆ ಪ್ರದ್ವಿ ಕೂಡ ಅರವಿಂದ್ ಸರ್ ಅವ್ರದ್ದು ಹಾಡಿಗೆ ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅಷ್ಟೊತ್ತಿಗೆ ಸರ್ ಬಂದು ಕರ್ಕೊಂಡು ಹೋದರು ಅವನನ್ನು ಡ್ಯಾನ್ಸಿಗೆ.
அடி அடி அಡಿ ಅಡಿ ಅಡಿ உன்ன மனசிலாயோ. ಅಡಿ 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 உன்ன ನಿನ್ನ ಮನಸ್ಸಿಲಾಯೋ ಮನಸ್ಸಿಲಾಯೋ.
ಐಶ್ವರ್ಯ ದೇವಪ್ರಸಾದ್ ಅಣ್ಣ ಮಗೆ ಸರ್ಬತ್ ಬರ್ತಿದ್ರೆ ಡ್ಯಾನ್ಸ್.
நூறு படைச்சவன் ஒரு ஆளுட்டா லைஃப் ஒரு வாட்டி my love your duty. Manmatha ಕರ ಮಕರ ಬಕರ ಮುತರ ತತರ ಪಡ್ಲಂ ಕಟ್ಟರ ಮೂಡು ಕಣ್ಣ ಅಂಡರ ಕಟ್ಟರ ತಂಡರ ಕೊಂಡರ ಅಂಡರ ಬಡಿ ನಿನ್ನ ಮನಸ್ಸಿಲಾಯೋ ಮನಸ್ಸಿಲಾಯೋ. ಮನಸ್ಸಿಲಾಯೋ.
ತುಂಬಿದ ಮನೆಯಂತೆ
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ದರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಬದುಕಿನ ಬೆಂಡಿಗೆ ಅಂಟಿರೋ ಜೋಳದ ಕಾಳುಗಳ
ನೋಡಿ, ನಾವು ವಿಡಿಯೋ ಮಾಡಿದ್ವಿ. ಆಮೇಲೆ ಸೌಜನ್ಯ ಅವರ ಫ್ಯಾಮಿಲಿಯವರು ಎಲ್ಲರೂ ಕೂಡ ಒಟ್ಟಿಗೆ ವಿಡಿಯೋ ಮಾಡ್ತಾ ಇದ್ದಾರೆ, ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ.
ಇಲ್ಲದಿದ್ದರೆ ಮನಸ್ಸೇ ಕುಡಿದ ಮಂಗನಂತೆಯ.
ಅಲ್ಲಿ ದಯಾನಂದ್ ಸರ್ ಕಾಣ್ತಾ ಇದ್ದಾರೆ, ದಯಾನಂದ್ ಅಡ್ಕರ್ ಅಂತ. ಕಲಾವಿದರಿಗೆ ಸದಾ ಪ್ರೋತ್ಸಾಹಿಸುವಂತಹ ನಿಷ್ಕಲ್ಮಶ ಮನಸ್ಸಿನವರು ನೋಡಿ ಕಾಣ್ತಾ ಇದ್ದಾರೆ.
ಜೀವ ಗುರು ಹಿರಿಯರೆಂಬ ದೈವ, ದೈವ ಪಾದಗಳಿಗೆ ನಡೆಯಬೇಕು ಎಲ್ಲ ಕಿರಿಯರು. ಹಿರಿಯರು ಹೇಳಿದ ನುಡಿಯಂತೆ ಉಲ್ಲಾಸ ಉಲ್ಲಾಸ.
ಅವರ ಮದುವೆ ಅರತಕ್ಷತೆಯ ಸಂದರ್ಭದಲ್ಲಿ ಅರವಿಂದ್ ಮೆಲೋಡಿಸ್ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನ ಕೇಳಿದ್ರೆ ನೀವೆಲ್ಲ ಬಹಳ ಎಂಜಾಯ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀವಿ.
ಮಾತೆರೆಗ್ಲ ನಮಸ್ಕಾರ ಮಂತೊಂದು, ಅಂಚನೆ ನಮ್ಮ ಕುಲದೇವರ ಅಂಚಿನ ಒಂಜಿ ವೆಂಕಟರಮಣ ದೇವರನ್ನ ಒಂಜಿ ನೆನಪು ಮಂತೊಂದು, ಅಂಚನೆ ನಮ್ಮ ಗ್ರಾಮ ದೇವರನ್ನ ಅಂಚಿನ ಸುಬ್ರಹ್ಮಣ್ಯ ದೇವರನ್ನ ಒಂಜಿ ಮನಸ್ಸು ಒಂದು ಮೂಲು ನಡತಿನ ಅಂಚಿನ ಒಂಜಿ ಕಾರ್ಯಕ್ರಮ, ಶುಭ ಕಾರ್ಯಕ್ರಮ ಅಂಚಿನ ಎನ್ನಕ್ಕನ ಶಾರದಾ ಬೊಕ್ಕ ಎನ್ನ ಬಾವರ ಆಯಿನ ಅಂಚಿನ ಲಿತಿನ್ ಬೇರೆ ಮೊಗಲ ಒಂಜಿ ಶುಭ ವಿವಾಹ ಸಮಾರಂಭಡು ಅರವಿಂದ್ ಮೆಲೋಡಿಸ್ ಮೊಗಲ ಒಂದಿಟ್ಟು ಒಂಜಿ ಕಾರ್ಯಕ್ರಮ ಕೊಡ್ತೇವೆ. ಮದಿಮೆದಲ್ಲ ಆದಿಪ್ಪು ಅತ್ತಂಡ ಮೂಲಾದಿಪ್ಪು ಕಾರ್ಯಕ್ರಮ ಕೊಡ್ತೇವೆ. ಬೊಕೊಂಜಿ ನಮ್ಮ ಕೆದಿಲ ಮನೆದಾಗಲಿಗ ತುಳು ಬರ್ಪೊಂಡೆ ಬರ್ಪೊಂಡದೆ ಅರಭಾಷೆ ಬಣ್ಣ ಇಂದದೆ ಬರ್ಪೊಂಡದೆ. ಹಾ ಹಾ ಐಕೋಸ್ಕರ ಮಗಳಿಗೆ ಅಲ್ಲೊಂಜಿ ಕಾರ್ಯಕ್ರಮ ಕೊಡ್ತೇವೆ. ಅಂಚನೆ ಮೂಲೊಂಜಿ ಕಾರ್ಯಕ್ರಮ ಕೊಡೋಣ ಸಲುವಾದ ಮಗಳೊಂಜಿ ಗೌರವ ಸಮರ್ಪಣೆ ಮನ್ಪೊಡು ಮನ್ಪೊಂದಿಟ್ಟೆ ಎಂಗಳು ಮಗಳೊಂಜಿ ಗೌರವ ಕೊಡೋದು ಅನ್ಪುಣ ಒಂಜಿ ಸ್ಮರಣಿಕೆ ಒಂಜಿ ಅತಂಡ ನೆನಪಿನ ಕಾಣಿಕೆ ಒಂದು ಕೊರ್ಕ ಒಂಜಿ ಮಾತಂತ. ಅಂಚನೆ ಮೂಲು ನಮ್ಮೊಂಜಿ ಕಾರ್ಯಕ್ರಮ.
ಇವರು ಸೌಜನ್ಯ ಅವರ ಅಣ್ಣ, ಇವರು MC ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ಅರವಿಂದ್ ಸರ್ ಅವರದ್ದು ಟೀಮಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇತ್ತಲ್ಲ, ಸೊ ಹಾಗಾಗಿ ಅವರಿಗೆ ಗೌರವಾರ್ಪಣೆ ನಡೆಯುವ ಒಂದು ಇದರಾಗಿ ಮಾತಾಡಿದರು. ಸೊ ಹಾಗೆ ಇವಾಗ ಗೌರವಾರ್ಪಣೆ ನಡೀತಾ ಇದೆ, ನೋಡ್ತಾ ಇರ್ಬೋದು ನಾವು. ತುಂಬ ಪ್ರೀತಿಯಿಂದ ಅವರಿಗೆ ಶಾಲು ಹಾಕಿ ಗೌರವಾರ್ಪಣೆ ಮಾಡ್ತಾ ಇದ್ದಾರೆ. ಹಾಗೆ ನೆನಪಿನ ಕಾಣಿಕೆ ಕೂಡ ಕೊಟ್ಟಿದ್ದರು.
ನಾವೆಲ್ಲರೂ ಕೂಡ ಜೊತೆ ಕೂತ್ಕೊಂಡು ಊಟ ಮಾಡಿದ್ವಿ. ನೋಡಿ, ಅಲ್ಲಿ ಮದುಮಗಳು ಮತ್ತು ಮದುಮಗ ಅವರು ಕೂಡ ಊಟ ಮಾಡ್ತಾ ಇದ್ದಾರೆ. ಅಲ್ಲಿ ಮೇಲ್ಗಡೆ ಸೌಜನ್ಯ ಮತ್ತು ಅವರ ಹಸ್ಬೆಂಡ್ ಮತ್ತು ಅವ್ರ ಫ್ಯಾಮಿಲಿಯವರು ಕಾಣ್ತಾ ಇದ್ದಾರೆ. ಫೋಟೋ ತೆಗೆಸ್ಕೊಳ್ಳಿಕ್ಕೆ ಅಂಥೇಳಿ ಪ್ರಕೃತಿಯತ್ತ ಹೋಗಿರುವಂಥದ್ದು. ಇವರು ಸೌಜನ್ಯ ಅವರ ತಂಗಿ. ನೋಡಿ, ಅರವಿಂದ್ ಸರ್ ಚಹಾ ಕುಡಿತಾ ಇದ್ದಾರೆ. ನಾವು ಕೂಡ ಎಲ್ಲ ಚಹಾ ಕುಡಿದ್ವಿ. ಅದು ಸೌಜನ್ಯರವರ ಇನ್ನೊಂದು ತಂಗಿ. ನೋಡಿ, ನನ್ನ ಹಸ್ಬೆಂಡ್ ಬಂದರು. ನಾನು ಮತ್ತು ಪೃಥ್ವಿ ಸೌಜನ್ಯ ಅವರ ಮನೆಯೊಳಗಡೆ ಎಲ್ಲ ಹೋದ್ವಿ. ಅಲ್ಲಿ ತಂಗಿ ಕಾಣ್ತಾ ಇದ್ದಾರೆ ನೋಡಿ. ಪ್ರತೀಕ್ಷಾರವರು ಬರ್ತಾ ಇದ್ದಾರೆ. ಹಾಗೆ ಅಲ್ಲಿ ಹಿಂದೆ ಸರ್ನ ಮಗಳಿದ್ದಾಳೆ. ಹಾಗೆ ನೋಡಿ, ಅಲ್ಲಿ ನನ್ನ ಹಸ್ಬೆಂಡ್ ಕೂಡ ಕಾಣ್ತಾ ಇದ್ದಾರೆ. ನೋಡಿ, ಇದು ಅರವಿಂದ್ ಸರ್ನ ಮಗಳು. ನೋಡಿ, ಎಲ್ಲ ಕಡೆ ಅಂತೆ ಸೇಮ್. ನಾವು ಸೆಲ್ಫಿ ತಗೊಂಡ್ವಿ. ಆಮೇಲೆ ನೋಡಿ, ಫೋಟೋಗ್ರಾಫರ್ ಕಾಣ್ತಾ ಇದ್ದಾರೆ. ಅವರಿಗೆ ಕೂಡ ಗೌರವಾರ್ಪಣೆ ಮಾಡಿದರು. ನೋಡಿ, ಇಲ್ಲಿ ಅರವಿಂದ್ ಸರ್ ಬರ್ತಾ ಇದ್ದಾರೆ. ನೋಡಿ, ಬಂದರು. ಹಾಗೆ ಪ್ರತೀಕ್ಷಾರವರು ಮತ್ತು ಅರವಿಂದ್ ಸರ್ನ ಟೀಮ್ ಪೂರ್ತಿ ಬರ್ತಾ ಇದ್ದಾರೆ. ನೋಡಿ, ಸೌಜನ್ಯರವರು ಅಳ್ತಾ ಇದ್ದಾರೆ. ಇವಾಗ ಗಂಡನ ಮನೆಗೆ ಕಳಿಸಿಕೊಡುವಂತಹ ಸಮಯ ತಾಯಿ ಮನೆಯಿಂದ. ನೋಡಿ, ಅರವಿಂದ್ ಸರ್ ಬರ್ತಾ ಇದ್ದಾರೆ ಅಲ್ಲಿ. ನೋಡಿ, ಬರ್ತಾ ಇದ್ದಾರೆ. ಹಾಗೆ ಸೌಜನ್ಯನವರು ಕೂಡ ಹೊರಟಿದ್ದಾರೆ. ನೋಡಿ, ಪ್ರತೀಕ್ಷಾ ಕೂಡ ಬಂದರು. ಹಾಗೆ ನನ್ನ ಹಸ್ಬೆಂಡ್, ನನ್ನ ಮಗ ಮತ್ತು ಅವರ ಟೀಮ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ.
ಸರ್. ಬಾಯ್.
ಅರವಿಂದ್ ಸರ್ ಅವರು ಕೂಡ ಹೊರಟರು, ಹಾಗೆ ನಾವು ಕೂಡ ಹೊರಟ್ವಿ. ನೋಡಿ, ಕಾರಲ್ಲಿದ್ದಾರೆ ಅರವಿಂದ್ ಸರ್ ಅವರು. ಅರವಿಂದ್ ಸರ್ ಅವರು ಮುಂದೆ ಹೋಗಿ ಕೂಡ ನಮಗೆ ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ನಮಗೆ ಕರೆಕ್ಟಾಗಿ ರೂಟ್ ತೋರಿಸ್ಲಿಕ್ಕೆ ಅಂತ ಹೇಳಿ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ನಾವು ಕೂಡ ಅಲ್ಲಿಂದ ಹೊರಟು ಬಂದ್ವಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಬಾಯ್ ಬಾಯ್.